R S S ಹುಟ್ಟಿ ನೂರು ವರ್ಷ ಆದ ಒಂದು ಪ್ರಯುಕ್ತ ಈ ಸರ್ತಿ ದೊಡ್ಡದಾಗಿ ದೊಡ್ಡಬಳ್ಳಾಪುರ ನಗರದಲ್ಲಿ ತುಂಬ ದೊಡ್ಡದಾಗಿ ಮಾಡಬೇಕು. ಈ ಸರ್ತಿ ಹಿಂದೂ ಹಿಂದೂ ಸಾಮ್ರಾಜ್ಯೋತ್ಸವ, ಬೈಕ್ ರ್ಯಾಲಿ ಇವೆರಡೂ ಕೂಡ ಭಾಳ ಚೆನ್ನಾಗಿ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ವಿ. ಅದಕ್ಕೆ ನಮ್ಮ ಶಾಸಕರು ಕೂಡ ಕೈ ಜೋಡಿಸಿ ಅವರು ಕೂಡ ಬರಬೇಕಾಗಿತ್ತು ಇವತ್ತು. ಪರವಾಗಿಲ್ಲ, ಆ ಒಂದು ನಮ್ಮ ಶಾಸಕರ ಧೀರಜ್ ಮುನ್ರಾಜರವರು ಕೂಡ ಇದಕ್ಕೆ ಭಾಳ ಸಾಥ್ ಕೊಟ್ಟಿದ್ದಾರೆ. ಹಾಗೆಯೇ ಈ ಒಂದು ಇಪ್ಪತ್ತೆಂಟನೇ ತಾರೀಕು ಬರ್ತಕ್ಕಂಥ ಇಪ್ಪತ್ತೆಂಟನೇ ತಾರೀಕು ಒಂದು ದೊಡ್ಡದಾಗಿ ಬೈಕ್ ರ್ಯಾಲಿಯನ್ನು ಏರ್ಪಾಟು ಮಾಡಿರ್ತಕ್ಕಂಥ ತಮಗೆಲ್ಲ ಗೊತ್ತೇ ಇದೆ. ಹಾಗೆಯೇ ಇಪ್ಪತ್ತೊಂಬತ್ತನೇ ತಾರೀಕು ಭಾಳ ದೊಡ್ಡದಾಗಿ ಈಗಾಗಲೇ ಭಗತ್ ಸಿಂಗ್ ಮೈದಾನದಲ್ಲಿ ಭಾಳ ಮಂಜುನಾಥ ಸ್ವಾಮಿಯ ಒಂದು ಮಂಟಪನ ಇವತ್ತಿನ ದಿವಸ ಮಾಡೋರಿದ್ದೀವಿ. ಅದರೊಳಗಡೆ ಹತ್ತಾರು ಶಕ್ತಿ ದೇವತೆಗಳನ್ನ ಕರ್ಕೊಂಡು ಬಂದು ಅದರೊಳಗೆ ಕುಂಡ್ರಿಸಿ ಒಳ್ಳೆ ಪೂಜಾ ಮಹೋತ್ಸವ ಮಾಡ್ತಕ್ಕಂಥದ್ದು, ಹೋಮ ಹವನಗಳನ್ನ ಮಾಡ್ತಕ್ಕಂಥದ್ದು ಆ ದೊಡ್ಡದಾಗಿ ಕಾರ್ಯಕ್ರಮನ ಹಮ್ಮಿಕೊಂಡಿದೆ ಇವಾಗಲೇ. ಅದರ ಪ್ರಯುಕ್ತ ಅವತ್ತಿನ ದಿವಸ ಒಂದು ಸಾಯಂಕಾಲ ಒಂದು ಏನು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮದಲ್ಲಿ ನಮ್ಮ ದಯಾನಂದಪುರಿ ಸ್ವಾಮಿಗಳು, ದೇವಾಂಗದ ಜಗದ್ಗುರುಗಳು ಬರ್ತಕ್ಕಂಥ ಒಂದು ಕಾರ್ಯಕ್ರಮ ಅವರು ಬರ್ತಾಯಿದ್ದಾರೆ. ಹಾಗೆಯೇ ನಮ್ಮ ತಪ್ಸಳ್ಳಿಯ ಸ್ವಾಮಿಗಳಾದಂಥ ಶ್ರೀ ಶ್ರೀ ದಿವ್ಯ ಜ್ಞಾನಾನಂದಗಿರಿ ಸ್ವಾಮಿಗಳು ಕೂಡ ಭಾಗವಹಿಸ್ತಾ ಇದ್ದಾರೆ. ಅವತ್ತಿನ ದಿವಸ ಭಾಳ ಒಂದು ದೊಡ್ಡದಾಗಿ ಶೋಭಾಯಾತ್ರೆ ಕೂಡ ಇರ್ತದೆ. ಇಪ್ಪತ್ತೊಂಬತ್ತನೇ ತಾರೀಕು ಮಧ್ಯಾಹ್ನ ಎರಡೂವರೆ ಗಂಟೆಗೆ ನೆಲದಾಂಜನೇಯ ಸ್ವಾಮಿ ದೇವಸ್ಥಾನದಿಂದ ಹೊರಟು ಊರಿನ ಎಲ್ಲ ಭಾಗದಲ್ಲೂ ಕೂಡ ಮೆರವಣಿಗೆಯನ್ನು, ಬೃಹತ್ ಮೆರವಣಿಗೆಯನ್ನು ಮಾಡಿ ಆ ಭಗತ್ ಸಿಂಗ್ ಮೈದಾನಕ್ಕೆ ಸಾಯಂಕಾಲ ಸೇರ್ತಕ್ಕಂಥದ್ದು ಒಂದು ಕಾರ್ಯಕ್ರಮ. ಐದು ಗಂಟೆಗೆ ಅವತ್ತಿನ ದಿವಸ ಸಂಜೆ ಆ ಭಗತ್ ಸಿಂಗ್ ಮೈದಾನದಲ್ಲಿ ಒಂದು ದೊಡ್ಡದಾದಂಥ ಒಂದು ವೇದಿಕೆ ಕಾರ್ಯಕ್ರಮ ಕೂಡ ಇದೆ. ಅದರಲ್ಲಿ ಈ ಮ ನಾನು ಹೇಳಿದಂಥ ಮಹಾಸ್ವಾಮಿಗಳಿಬ್ಬರೂ ಕೂಡ ಭಾಗವಹಿಸ್ತಾರೆ. ಮತ್ತು ಇದರ ಒಂದು ಮುಖ್ಯ ಭಾಷಣಕಾರರಾಗಿ ಅಖಿಲ ಭಾರತೀಯ ವ್ಯವಸ್ಥಾ ಪ್ರಮುಖರಾದಂಥ ಶ್ರೀಯುತ ಮಂಗೇಶ್ ಬೇಂಡ್ರೆರವರು ಅವತ್ತು ದಿವಸ ಬರ್ತಾರೆ. ಭಾಳ ಉತ್ತಮವಾದಂಥ ವಾಗ್ಮಿ, ಆಲ್ ಇಂಡಿಯಾ ಲೀಡ್ರ್ ಆಗಿರೋದ್ರಿಂದ ಅವರು ಕೂಡ ಬಂದು ಅವತ್ತು ದಿವಸ ಕಾರ್ಯಕ್ರಮ ನಡ್ಸ್ಕೊಡೋ ನಡ್ಸ್ಕೊಡೋರಿದ್ದಾರೆ. ಹಾಗೆ ನಮ್ಮ ಸಮಾಜದಲ್ಲಿರ್ತಕ್ಕಂಥ ದೊಡ್ಡಬಳ್ಳಾಪುರದ ಹಿಂದೂ ಮುಖಂಡರುಗಳು ಬರ್ತಾರೆ. ಅದರ ಜೊತೆಗಳು ಕೂಡ ನಾನು ಮೊದಲೇ ಹೇಳಿದಾಗೇ ನಮ್ಮ ಶಾಸಕರಾದಂಥ ಧೀರಜ್ ಮುನ್ರಾವರು ಕೂಡ ಭಾಗವಹಿಸ್ತಾರೆ. ಎಲ್ಲ ಹಿರಿಯರನ್ನ ಕರೆದು ಅವರ ಒಂದು ನೇತೃತ್ವದಲ್ಲಿ ತುಂಬ ಉತ್ತಮವಾಗಿ ಇಪ್ಪತ್ತೆಂಟನೇ ತಾರೀಕಿನ ದಿವಸ ಬೈಕ್ ರ್ಯಾಲಿ ನಾಲ್ಕು ಗಂಟೆಗೆ.
ನಾಲ್ಕು ಗಂಟೆ ಹೊರಟು ಪ್ರಮುಖ ಬೀದಿಗಳಲ್ಲಿ ದೊಡ್ಡಬಳ್ಳಾಪುರದಲ್ಲಿ ನಡೀತಕ್ಕಂಥದ್ದು. ಅದಕ್ಕಂತೂ ಈಗಲ ಈಗಾಗಲೇ ನಮ್ಮ ಕಾರ್ಯಕರ್ತರು ಎಲ್ಲ ನಗರಗಳಲ್ಲಿ ಪ್ರಚಾರ ಮಾಡಿ ಈಗಾಗಲೇ ಅದನ್ನು ಹೊರಡಿಸ್ತಕ್ಕಂಥದ್ದು. ಎಲ್ಲರೂ ಕೂಡ ಇವತ್ತಿನ ಇದರಲ್ಲಿ ಭಾಗವಹಿಸಬೇಕು ಅಂತ ನಾವಂತೂ ಕೇಳ್ಕೊತಾ ಇದ್ದೇವೆ. ಭಾಳ ಇವತ್ತಿನ ದಿವಸ ಮೊದಲಿಗಂದರೆ ಸ್ಕೂಟ್ರುಗಳು, ಸೈಕಲ್ ಮೋಟ್ರುಗಳು ಕಡಿಮೆ ಇದ್ವು, ಇವತ್ತು ಮನೆಗೆ ನಾಲ್ಕಿದ್ದಾವೆ. ಆದ್ದರಿಂದ ಈ ಕಾರ್ಯಕ್ರಮ ಭಾಳ ಜೋರಾಗಿ ನಡೀಬೇಕು ಅಂತ ಕೂಡ ನಾನು ಆಸೆ ಇಟ್ಕೊಂಡಿದ್ದೇನೆ. ಆ ಬೈಕ್ ರ್ಯಾಲಿ ಇಪ್ಪತ್ತೆಂಟನೇ ತಾರೀಕು ಬೈಕ್ ರ್ಯಾಲಿ ನಡೀತದೆ. ಹಾಗೆಯೇ ಇಪ್ಪತ್ತೊಂಬತ್ತನೇ ತಾರೀಕು ಒಂದು ಎಲ್ಲ ಸಮಾಜದ ಬಾಂಧವರು ಸೇರಿ ಒಂದು ಶೋಭಾಯಾತ್ರೆ ಮಾಡ್ತಕ್ಕಂಥದ್ದು. ಸಾಯಂಕಾಲದ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ಏನು ಇರ್ತದೆ ಭಗತ್ ಸಿಂಗ್ ಮೈದಾನದಲ್ಲಿ. ಆ ಬೃಹತ್ತಾಗಿರ್ತಕ್ಕಂಥ ಆ ಒಂದು ಮೈದಾನದಲ್ಲಿ ನಾನು ಮೊದಲೇ ಹೇಳಿದಾಗೇ ಆ ದೇವಸ್ಥಾನ, ಮಂಜುನಾಥ ಸ್ವಾಮಿ ದೇವಸ್ಥಾನ ಒಂದು ದೊಡ್ಡ ಮಂಟಪನ ಮಾಡಿಸ್ತೀವಿ. ತಮಿಳ್ನಾಡಿನಿಂದ ಈಗಾಗಲೇ ಬರೋರಿದ್ದಾರೆ, ತಮಿಳ್ನಾಡಿನಿಂದ ಬಂದು ಅವರು ಮಾಡಿಕೊಡ್ತಾರೆ ಆ ಕಾರ್ಯಕ್ರಮನ. ಅದರಲ್ಲೂ ಕೂಡ ಈ ಮುನಿರಾಮೇಗೌಡರು ಮತ್ತು ಅವರ ನೇತೃತ್ವದಲ್ಲಿ ನಮ್ಮೆಲ್ಲ ನಗರಸಭಾ ಸದಸ್ಯರಿದ್ದೀವಿ. ನಾವು ಮತ್ತು ಬಿ ಜೆ ಪಿ ಕಾರ್ಯಕ್ರಮ ಇದು ಕಾರ್ಯಕರ್ತರಿದ್ದಾರೆ, ಆರ್ ಎಸ್ ಎಸ್ನವರು ಇದ್ದಾರೆ, ವಿಶ್ವ ಹಿಂದೂ ಪರಿಷತ್ನವರು ಇದ್ದಾರೆ. ಹಾಗೆ ಹಿಂದೂ ಬಾಂಧವರು ಕೂಡ ಇದರಲ್ಲಿ ಮುಖ್ಯವಾಗಿರೋದ್ರಿಂದ ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮನ ಬೃಹತ್ತಾಗಿ, ನಾನು ಮೊದಲೇ ಹೇಳಿದಾಗೇ R R S S Rashtriya Swayam Sevak Sangh ಶುರುವಾಗಿ ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿಯೊಳಗೆ ಶುರುವಾಗಿದ್ದಂಥ ಒಂದು ಕಾರ್ಯಕ್ರಮ ಆರ್ ಎಸ್ ಎಸ್ಸಿನ ಒಂದು ನೂರನೇ ವರ್ಷದ ಕಾರ್ಯಕ್ರಮ ಇದು. ಅನೇಕ ಶಾಖೆಗಳಲ್ಲಿ ಇವತ್ತು ಸಹ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದರಂತೆ ಹಿಂದೂ ಸಮಾಜೋತ್ಸವ ಕೂಡ ಆ ಒಂದು ನೂರು ವರ್ಷದ ಒಂದು ಕಾರ್ಯಕ್ರಮವಾಗಿ ಬೃಹತ್ತಾಗಿ ದೊಡ್ಡಬಳ್ಳಾಪುರ ನಗರದಲ್ಲಿ ಮಾಡಬೇಕು ಅಂತ ಅಂದ್ಬಿಟ್ಟು ನಮ್ಮೆಲ್ಲ ಕಾರ್ಯಕರ್ತರು ಅಂದ್ಕೊಂಡು ನಮ್ಮ ಮುನ್ರಾಮೇಗೌಡರ ಒಂದು ನೇತೃತ್ವದಲ್ಲಿ ನಡೀತಿದ್ದ ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ನಾವು ಪತ್ರಕರ್ತರನ್ನ ಮತ್ತು ಎಲ್ಲರನ್ನೂ ಕೂಡ ಅವತ್ತು ದಿವಸ ನಾವು ಆಹ್ವಾನ ಮಾಡಿ ಆ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಮೊದಲನೇದಾಗಿ ಏನೇ ಆರ್ ಎಸ್ ಎಸ್ ಶತಮಾನೋತ್ಸವದ ಪ್ರಯುಕ್ತ ದೊಡ್ಡಬಳ್ಳಾಪುರದ ಭಗತ್ ಸಿಂಗ್ ಕ್ರೀಡಾಂಗಣದಲ್ಲಿ ಏನೀಗ ಹಿಂದೂ ಜಾಗರಣ ವೇದಿಕೆ, ಬಜರಂಗ ದಳ, ಆರ್ ಎಸ್ ಎಸ್ ಸಂಘಟನೆ, ಎಲ್ಲ ಸಂಘಟನೆಗಳು ಹಿಂದೂ ಬಾಂಧವರ ನೇತೃತ್ವದಲ್ಲಿ ಇಪ್ಪತ್ತೆಂಟನೇ ತಾರೀಕು ಮತ್ತು ಇಪ್ಪತ್ತೊಂಬತ್ತನೇ ತಾರೀಕು ಒಂದು ಬೃಹತ್ ಕಾರ್ಯಕ್ರಮವನ್ನು ಈ ದೊಡ್ಡಬಳ್ಳಾಪುರದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಎಲ್ಲ ಹಿರಿಯರ, ಎಲ್ಲ ಹಿಂದೂ ಬಾಂಧವರ ಜೊತೆ ಜೊತೆಗೆ ಈ ಒಂದು ಕಾರ್ಯಕ್ರಮ ತಮ್ಮೆಲ್ಲರ ಸಹಕಾರದಿಂದ ಭಾಳಷ್ಟು ಬೃಹತ್ ಸಂಖ್ಯೆಯಲ್ಲಿ ನಮ್ಮ ಹಿಂದೂ ಬಾಂಧವರು ಭಾಗವಹಿಸಬೇಕು ಅಂತ ಕೇಳ್ಕೊತಾ, ಈ ಕಾರ್ಯಕ್ರಮದ ರೂಪುರೇಷೆ ಇಪ್ಪತ್ತೆಂಟನೇ ತಾರೀಕು ಏನೊಂದು ಬೈಕ್ ರ್ಯಾಲಿ ಇದೆ, ಸಂಜೆ ನಾಲ್ಕು ಗಂಟೆಗೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಿಂದ ಪ್ರಾರಂಭ ಆಗ್ತಾ ಹಾಗೆ ಡಿ ಕ್ರಾಸಿಂದ ಎಲ್ ಐ ಸಿ ರೋಡಲ್ಲಿ ನಮ್ಮ ವಿವೇಕಾನಂದ ಸರ್ಕಲಿಂದ ಹಿಡಿದು ಹಾಗೆಯೇ ಕೊನೆಗೆ ನಾವು ಮುಗೋಳಪ್ಪ ಸರ್ಕಲ್ ಮುಖಾಂತರ ತಾಲೂಕು ಆಫೀಸ್ ಸರ್ಕಲ್ಲು, ಕೊಂಗಡೆಯಪ್ಪ ರೋಡ್ ಮುಖಾಂತರ ನಾವು ಭಗತ್ ಸಿಂಗ್ ಕ್ರೀಡಾಂಗಣವನ್ನು ತಲುಪ್ತೇವೆ. ಈ ಒಂದು ಬೃಹತ್ ಬೈಕ್ ರ್ಯಾಲಿಯಲ್ಲಿ ಸಮಾಜದ ತಾಲೂಕಿನ ಮೂಲೆ ಮೂಲೆಯಿಂದ ನಗರ ಮತ್ತು ಗ್ರಾಮಾಂತರ ಪ್ರದೇಶಗಳ ಎಲ್ಲ ಯುವ ಮಿತ್ರರು ಶಿರಸ್ತ್ರಾಣವನ್ನು ಧರಿಸಿ ಈ ಒಂದು ಬೈಕ್ ರ್ಯಾಲಿ ಭಾಗವಹಿಸಬೇಕು ಅಂತ ನನ್ನ ಕಳಕಳಿಯ ಮನವಿ. ಈ ಒಂದು ಕಾರ್ಯಕ್ರಮವನ್ನು ಭಾಳಷ್ಟು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಾದಾಗ ಸಮಾಜದ ಎಲ್ಲರ ಪಾತ್ರ ಭಾಳಷ್ಟು ಪ್ರಮುಖವಾದಂತು. ಅವರ ಪಾತ್ರವನ್ನು ಭಾಳಷ್ಟು ಚೆನ್ನಾಗಿ ನಿರ್ವಹಿಸಬೇಕು ಅಂತ ಈ ಪತ್ರಿಕಾಗೋಷ್ಠಿ ಮುಖಾಂತರ ಕೇಳ್ಕೊತಾನೆ. ನಂತರ ಇಪ್ಪತ್ತೊಂಬತ್ತನೇ ತಾರೀಕು ಏನು ಕಾರ್ಯಕ್ರಮ ಇದೆ, ಅವತ್ತಿನ ದಿವಸ ಎಂಟು ಗಂಟೆಗೆ ತಾಲೂಕಿನ ಎಲ್ಲ ಶಕ್ತಿ ದೇವತೆಗಳ ಪ್ರತಿಷ್ಠಾಪನೆ ನಡೆಯುತ್ತೆ. ಆ ಎಂಟುವರೆಗೆ ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ ಒಂದು ಮಹಾ ಸುದರ್ಶನ ಹೋಮ ನಾವು ಏರ್ಪಾಡು ಮಾಡಿದ್ದೀವಿ. ಹತ್ತು ಗಂಟೆಗೆ ಎಲ್ಲ ಭಜನಾ ಮಂಡಳಿಗಳಿಂದ ಭಕ್ತಿ ಪಾರಾಯಣ ನಡೆಯುತ್ತೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪೂರ್ಣಾಹುತಿ, ಮಂಗಳಾರತಿ, ಪ್ರಸಾದದ ಮುಖಾಂತರ ಆ ಒಂದು ಕಾರ್ಯಕ್ರಮ ಅಲ್ಲಿಗಾಗುತ್ತೆ. ಮತ್ತು ಎರಡೂವರೆ ಗಂಟೆಗೆ ಶೋಭಾಯಾತ್ರೆ ಪ್ರಾರಂಭ ಆಗುತ್ತೆ. ಸಮಾಜದ ಎಲ್ಲ ಹಿಂದೂ ಬಾಂಧವರು ಆ ಒಂದು ಶೋಭಾಯಾತ್ರೆಯಲ್ಲಿ ಬೃಹತ್ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ನಾನು ಮತ್ತೊಮ್ಮೆ ತಮ್ಮಲ್ಲಿ ಕೇಳ್ಕೊತೇನೆ. ಈ ಒಂದು ಕಾರ್ಯಕ್ರಮ ಭಗತ್ ಸಿಂಗಲ್ಲಿ ಈಗಾಗಲೇ ಹಿರಿಯರಾದಂಥ ನಮ್ಮ ಹನುಮಂತರಾಯಪ್ಪಾಜಿಯವರು ಹೇಳಿದಾಗೆ ಧರ್ಮಸ್ಥಳ ಮಂಜುನಾಥೇಶ್ವರ ಆ ಒಂದು ರೂಪದಲ್ಲಿ ಸುಮಾರು ನೂರೈವತ್ತಡಿ ಮತ್ತು ಎಪ್ಪತ್ತಡಿ ಈ ಒಂದು ವಿಸ್ತೀರ್ಣದಲ್ಲಿ ವಿಶಾಲವಾದಂಥ ಬೃಹತ್ ಒಂದು ಆ ಒಂದು ಸಭಾ ಮಂಟಪವನ್ನು ನಾವು ಏರ್ಪಾಟು ಮಾಡ್ತಾಯಿದ್ದೀವಿ. ಹಾಗೆ ಏನು ತಾಲೂಕಿನ ಎಲ್ಲ ಶಕ್ತಿ ದೇವತೆಗಳನ್ನು ಪ್ರತಿಷ್ಠಾಪನೆ ಮಾಡ್ತಾಯಿದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ಹೇಳೋದಾಗೆಲ್ಲ ಮುಗಿದ ನಂತರ ಒಂದು ಸಭಾ ಕಾರ್ಯಕ್ರಮ ಇರುತ್ತೆ. ಆ ಸಭಾ ಕಾರ್ಯಕ್ರಮದಲ್ಲಿ ನಮ್ಮ ಧರ್ಮಗುರುಗಳಾದಂಥ ಸನ್ಮಾನ್ಯ ಶ್ರೀ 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 ದಯಾನಂದಪುರಿ ಸ್ವಾಮೀಜಿಯವರು, ಹಂಪಿ ಹೇಮಕೂಟ, ಗಾಯತ್ರಿ ಪೀಠ ಮಹಾಸಂಸ್ಥಾನ ಮತ್ತು ದೇವಾಂಗ ಜಗದ್ಗುರು, ಹಾಗೆ ಶ್ರೀ ಶ್ರೀ ದಿವ್ಯ ಜ್ಞಾನಾನಂದಗಿರಿ ಸ್ವಾಮೀಜಿಯವರು, ಪುಷ್ಪಾನಂದ ಮಹರ್ಷಿ ಆಶ್ರಮ, ತಪಸಿಹಳ್ಳಿ. ಮುಖ್ಯವಾಗಿ ದಿಕ್ಸೂಚಿ ಭಾಷಣವನ್ನು ಅಖಿಲ ಭಾರತೀಯ ವ್ಯವಸ್ಥಾ ಪ್ರಮುಖರಾದಂಥ ಶ್ರೀಯುತ ಮಂಗೇಶ್ ಬೇಂಡೇರವರು ಭಾಳ ಪ್ರಖರವಾದಂಥ ಪ್ರಾಮುಖ್ಯವಾದಂಥ ಒಂದು ಭಾಷಣವನ್ನು ಮಾಡಲಿದ್ದಾರೆ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.